ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sampaadaka ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. bengaluru ಗ್ರಾಮಾಂತರ ಕ್ಷೇತ್ರದಿಂದ dk suresh ವಿರುದ್ಧ ದೇವೇಗೌಡರ ಅಳಿಯ ಡಾಕ್ಟರ್ ಸಿಎನ್ ಮಂಜುನಾಥ್ ಸ್ಪರ್ಧಿಸ್ತಾ ಇರೋದು ಖಾತ್ರಿಯಾಗಿದೆ. ತಮ್ಮದೇ jds ಪಕ್ಷ ಇರುವಾಗ ಮನೆ ಅಳಿಯನನ್ನ ದೇವೇಗೌಡರು ಯಾಕೆ bjpಯಿಂದ ಕಣಕ್ಕಿಳಿಸುವ ನಿರ್ಧಾರ ಕೈಗೊಂಡ್ರು ಅನ್ನೋದರ ಹಿಂದೆ ದೇವೇಗೌಡರ ರಾಜಕಾರಣದ ಹಳೆ ವರಸೆ ಎದ್ದು ಕಾಣುತ್ತೆ. ಹೌದು, ಶತಾಯಗತಾಯ dk shivakumar CM ಆಗೋ ಸಾಧ್ಯತೆಯನ್ನ ತಪ್ಪಿಸಬೇಕು ಅಂತಲೇ ದೇವೇಗೌಡರು ಈ ರಿಸ್ಕ್ ತೆಗೆದುಕೊಂಡಿದ್ದಾರೆ ಎನ್ನಲಾಗ್ತಿದೆ. ಅದು ಹೇಗೆ ಅಂತೀರಾ? ಖಂಡಿತ ಇಲ್ಲೊಂದು ಪೊಲಿಟಿಕಲ್ ಲಾಜಿಕ್ ಇದೆ. ಆದರೆ ಅದಕ್ಕೂ ಮೊದಲು ದೇವೇಗೌಡರ ರಾಜಕಾರಣದ ಹೆಜ್ಜೆ ಗುರುತುಗಳು ಸಾಗಿ ಬಂದ ಹಾದಿಯನ್ನ ನಾವು ಅರ್ಥ ಮಾಡಿಕೊಳ್ಳೇಬೇಕು. ದೇವೇಗೌಡರ ರಾಜಕಾರಣ ನಿಂತಿರೋದೇ vokkaliga ಜಾತಿಯ ಐಡೆಂಟಿಟಿಯ ಮೇಲೆ. ಒಕ್ಕಲಿಗರು ದೇವೇಗೌಡರ ಕುಟುಂಬವನ್ನ ತಮ್ಮ ಜಾತಿಯ ರಾಜಕೀಯ ಅಸ್ಮಿತೆಯಾಗಿ ಸ್ವೀಕರಿಸಿರೋದ್ರಿಂದಲೇ ದೇವೇಗೌಡರು ಮತ್ತವರ ಮಕ್ಕಳು ಇಷ್ಟು ದಿನ ರಾಜಕೀಯ ಮಾಡಿಕೊಂಡು ಬರಲು ಸಾಧ್ಯವಾದದ್ದು. ಆದರೂ ದೇವೇಗೌಡರು ತಮ್ಮ ಕುಟುಂಬದವರಲ್ಲದ ಬೇರೆ vokkaliga ನಾಯಕರನ್ನ ಬೆಳೆಸಿದ್ದಕ್ಕಿಂತ ತುಳಿದು ನಾಮಾವಶೇಷ ಮಾಡಿದ್ದೇ ಹೆಚ್ಚು. ಇಂಥವರ ದೊಡ್ಡ ಪಟ್ಟಿಯೇ ನಮಗೆ ಸಿಗುತ್ತೆ. Puttaswamygowda, YK Ramaiah, BL Shankar, SM Krishna, Byregowda, HD Krishnappa, Nagegowda, Govindegowda, Madegowda, DB Chandregowda. ಅಷ್ಟೇ ಯಾಕೆ, ಇತ್ತೀಚಿನ CP Yogeshwar, Tejaswini, Chaluvarayaswamy, Preetham Gowda ಅವರಿಗೆ ಈ ಪಟ್ಟಿ ಹಿಗ್ಗುತ್ತೆ. ಕೇವಲ ತಮ್ಮ ಪಕ್ಷದಲ್ಲಿ ಮಾತ್ರವಲ್ಲ, ಬೇರೆ ಯಾವ ಪಕ್ಷದಲ್ಲೂ vokkaliga ಲೀಡರ್ಗಳು ಮೊಳೆಯಬಾರದು ಅನ್ನೋದು ಅವರ ಹವಣಿಕೆ. ದೇವೇಗೌಡರು ಯಾಕೆ ಹೀಗೆ ಮಾಡ್ತಾರೆ ಅನ್ನೋ ಪ್ರಶ್ನೆಗೆ ಉತ್ತರ ವೆರಿ ಸಿಂಪಲ್. vokkaliga ಸಮುದಾಯದಿಂದ ಬೇರೆಯವರು ನಾಯಕರಾಗಿ ಎಮರ್ಜ್ ಆಗಿಬಿಟ್ರೆ ತಮ್ಮ ಮಕ್ಕಳು ಮೊಮ್ಮಕ್ಕಳ ರಾಜಕೀಯ ಭವಿಷ್ಯಕ್ಕೆ ಮುಳ್ಳಾಗಬಹುದು ಅನ್ನೋದು ದೇವೇಗೌಡರ ಲೆಕ್ಕಾಚಾರ. ರಾಜ್ಯ ರಾಜಕಾರಣದಲ್ಲಿ ತಮ್ಮ ಈ ಲೆಕ್ಕಾಚಾರ ಕೊಂಚವೂ ಆಚೀಚೆ ಆಗದಂತೆ ಬಲು ಎಚ್ಚರಿಕೆಯಿಂದ ನಿಯಂತ್ರಿಸ್ತಾ ಬಂದಿದ್ದಾರೆ. ಇದನ್ನು ಮೀರಿ congressನಲ್ಲಿ SM Krishna CM ಆಗ್ಬಿಟ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮುಂದಿನ ಅಸೆಂಬ್ಲಿ ಎಲೆಕ್ಷನ್ ನಂತರ jds ಜೊತೆ ಮೈತ್ರಿ ಮಾಡಿಕೊಳ್ಳೋ ಅನಿವಾರ್ಯತೆ congressಗೆ ಎದುರಾದಾಗ SM Krishna ಅವರನ್ನ ಯಾವ ಕಾರಣಕ್ಕೂ ರಾಜ್ಯ ರಾಜಕಾರಣದಲ್ಲಿ ಸಕ್ರಿಯವಾಗೋಕೆ ಬಿಡಬಾರದು ಅನ್ನೋ ಷರತ್ತು ಒಡ್ಡಿಯೇ congress ಹೈಕಮಾಂಡ್ ಜೊತೆ ಮೈತ್ರಿ ಮಾಡಿಕೊಂಡದ್ದು. ಗೌಡ್ರ ಈ ಕಂಡೀಷನ್ಗೆ ಕಟ್ಟುಬಿದ್ದ congress ಕೃಷ್ಣರನ್ನ ಮಹಾರಾಷ್ಟ್ರದ ರಾಜ್ಯಪಾಲರನ್ನಾಗಿ ನೇಮಿಸಿ karnataka ದ ಅಖಾಡದಿಂದಲೇ ದೂರ ಉಳಿಯುವಂತೆ ಮಾಡಿತು. ಕುಟುಂಬದ ಸ್ವಾರ್ಥಕ್ಕಾಗಿ vokkaliga ಸಮುದಾಯವನ್ನ ಹೀಗೆ ಬಲಿ ಹಾಕ್ತಾ ಬಂದಿದ್ದರಿಂದಲೇ ಕಳೆದ ಸಲ MP ಚುನಾವಣೆಯಲ್ಲಿ ಮಂಡ್ಯದ ಜನ ದೇವೇಗೌಡರ ಕುಟುಂಬ ರಾಜಕಾರಣದ ವಿರುದ್ಧ ತಿರುಗಿಬಿದ್ದು ನಿಖಿಲ್ ಕುಮಾರಸ್ವಾಮಿಯನ್ನ ಸೋಲಿಸಿದ್ದು. ಈಗ ದೇವೇಗೌಡರ ಕುಟುಂಬದ ಅದೇ ಲೆಕ್ಕಾಚಾರ dk shivakumar ವಿರುದ್ಧ ತಿರುಗಿಕೊಂಡಿದೆ. ರಾಜ್ಯದಲ್ಲೀಗ congress ಸರ್ಕಾರ ಅಸ್ತಿತ್ವದಲ್ಲಿದೆ. siddaramaiah ನವರು CM ಆಗಿದ್ದಾರೆ. ಆದರೆ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಯಾವ ಒಪ್ಪಂದವಾಗಿದೆಯೋ ಗೊತ್ತಿಲ್ಲ. ಆದಾಗ್ಯೂ 3 ವರ್ಷಗಳ ನಂತರ dk shivakumar ಇನ್ನುಳಿದ 2 ವರ್ಷಗಳ ಅವಧಿಗೆ CM ಆಗ್ತಾರೆ ಅನ್ನೋ ಗಾಳಿ ಸುದ್ದಿ ರಾಜಕೀಯ ವಲಯದಲ್ಲಿ ಬಲವಾಗಿ ಹರಿದಾಡ್ತಾ ಇದೆ. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರಿಗೆ ಸಂಕಟ ತಂದಿರುವುದೇ ಈ ಸುದ್ದಿ. dk shivakumar ಕೂಡ vokkaliga ಸಮುದಾಯಕ್ಕೆ ಸೇರಿದವರು. ಅಕಸ್ಮಾತ್ ಅವರೇನಾದರೂ CM ಆದರೆ ಸಮುದಾಯದ ಮೇಲೆ ತಮ್ಮ ಕುಟುಂಬದ ರಾಜಕೀಯ ಹಿಡಿತ ಸಡಿಲವಾಗುತ್ತೆ ಅನ್ನೋದು ಅವರ ಮುಂದಾಲೋಚನೆ.
ಇನ್ಫ್ಯಾಕ್ಟ್ ಅದು ನಿಜವೂ ಹೌದು. dk shivakumarಗೆ ಆ ಸಾಮರ್ಥ್ಯವೂ ಇದೆ. ಹೇಗಾದರೂ ಮಾಡಿ dk shivakumar congressನಲ್ಲಿ ಸಿಎಂ ಆಗುವ ಸಾಧ್ಯತೆಯನ್ನ ಮೊಟಕುಗೊಳಿಸಬೇಕು ಅಂತಲೇ ದೇವೇಗೌಡರ ಫ್ಯಾಮಿಲಿ ಈಗ dk ಸುರೇಶ್ರನ್ನ ಸೋಲಿಸುವ ಹಠಕ್ಕೆ ಬಿದ್ದಿದೆ. ಅಕಸ್ಮಾತ್ dk suresh ಸೋತ್ರು ಅಂತ ಇಟ್ಕೊಳ್ಳಿ, ಆಗ ಸ್ವಂತ ತಮ್ಮನನ್ನೇ ಗೆಲ್ಲಿಸಿಕೊಳ್ಳಲಾಗದ dk shivakumar ಅವರ ವರ್ಚಸ್ಸು ಹಿಡಿತ congressನೊಳಗೆ ಕುಸಿಯುತ್ತೆ. ಅಧಿಕಾರ ಹಂಚಿಕೆ ಮಾಡೋ ಸಂದರ್ಭ ಎದುರಾದ್ರೆ ಸಹಜವಾಗಿಯೇ ಈ ಪ್ರಶ್ನೆ ಮುನ್ನೆಲೆಗೆ ಬರುತ್ತೆ. ಪಕ್ಷದೊಳಗಿನ dk shivakumar ಪ್ರತಿಸ್ಪರ್ಧಿಗಳು ಇದನ್ನೇ ಅಸ್ತ್ರ ಮಾಡಿಕೊಂಡು ಅವರ ಸೀಟಿಗೆ ಅಡ್ಡಗಾಲು ಹಾಕ್ತಾರೆ ಅನ್ನೋದು ದೇವೇಗೌಡರ ಫ್ಯಾಮಿಲಿಯ ಎಣಿಕೆ. ಆ ಉದ್ದೇಶಕ್ಕಾಗಿಯೇ ರಾಜಕಾರಣದ ಬಗ್ಗೆ ಎಳ್ಳಷ್ಟು ಆಸಕ್ತಿ ಇರದ ಸಿಎನ್ ಮಂಜುನಾಥ್ ಅವರನ್ನ ಬಲವಂತವಾಗಿ ಕಣಕ್ಕಿಳಿಸಿದ್ದಾರೆ. ಟಿಕೆಟ್ ಘೋಷಣೆಯಾದ ಬೆನ್ನಿಗೆ ಮಾಧ್ಯಮಗಳ ಜೊತೆ ಮಾತನಾಡ್ತಾ, ನನಗೆ ಯಾವತ್ತೂ ರಾಜಕೀಯಕ್ಕೆ ಬರೋಕೆ ಆಸಕ್ತಿಯೇ ಇರಲಿಲ್ಲ ಎಂದ ಅವರ ಮಾತುಗಳೇ ಇದಕ್ಕೆ ಸಾಕ್ಷಿ.
ನನಗೆ ರಾಜಕೀಯ ಪ್ರವೇಶ ಮಾಡಬೇಕು ಅಂತ ಯಾವಾಗಲೂ ಕೂಡ ನನಗೆ ಇಷ್ಟ ಇರಲಿಲ್ಲ. ಅದೇಕೆಂದರೆ ಅದ್ರ ಬಗ್ಗೆ ಚಿಂತನೆಯೇ ಮಾಡಿಲ್ಲ ನಾನು. ಸೊ ಇವಾಗ ಎಲ್ಲ ಒಟ್ಟಿಗೆ ಅದು ಕೂಡಿ ಬಂದಿದೆ.
ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಮಂಜುನಾಥ್ ಅವರನ್ನ jds ಬಿಟ್ಟು bjpಯಿಂದ ಯಾಕೆ ಕಣಕ್ಕಿಳಿಸಿದ್ರು ಅನ್ನೋದು. ಆರಂಭದಲ್ಲಿ ಕುಮಾರಸ್ವಾಮಿಯವರು ಮಂಜುನಾಥ್ ಅವರನ್ನ JDSನಿಂದಲೇ ಕಣಕ್ಕಿಳಿಸೋ ಪ್ರಸ್ತಾಪವನ್ನ bjpಯ ಹೈಕಮಾಂಡ್ ಮುಂದಿಟ್ಟಿದ್ರು. dk ಸುರೇಶ್ಗೆ ತಕ್ಕ ಮಟ್ಟಿನ ಪೈಪೋಟಿ ಕೊಡಬೇಕೆಂದ್ರೆ ಮಂಜುನಾಥ್ ಸೂಕ್ತ ವ್ಯಕ್ತಿ ಅಂತ modi ಶಾ ಜೋಡಿಗೂ ಮನವರಿಕೆ ಮಾಡಿಕೊಟ್ಟಿದ್ರು. ಆ ಮೂಲಕ ಸೀಟು ಹಂಚಿಕೆಯಲ್ಲಿ ಹೆಚ್ಚು ಸ್ಥಾನಗಳನ್ನ ಪಡೆಯೋ ಲೆಕ್ಕಾಚಾರ ಹಾಕಿದ್ರು. ಆದ್ರೆ ಇಂಥ ರಾಜಕಾರಣದಲ್ಲಿ ಇವರಿಗಿಂತ 100 ಮೈಲಿ ಮುಂದೆ ಇರೋ ಆ ಗುಜರಾತಿ ಜೋಡಿ ಮಂಜುನಾಥ್ ಅವರನ್ನೇ ಕಣಕ್ಕಿಳಿಸೋಣ, ಆದ್ರೆ jds ಅಭ್ಯರ್ಥಿಯಾಗಲ್ಲ, ನಮ್ಮ bjp ಅಭ್ಯರ್ಥಿಯಾಗಿ ಅನ್ನೋ ರಾಜಿ ಸಂಧಾನವನ್ನ ಮುಂದಿಟ್ಟಿದ್ರು. ಮಂಜುನಾಥ್ ಅವರ ಬಗ್ಗೆ ಇಲ್ಲ ಸಲ್ಲದ ಬಿಲ್ಡಪ್ ಕೊಟ್ಟಿದ್ದ ಕುಮಾರಸ್ವಾಮಿಯವರು ಆ ಇಕ್ಕಟ್ಟಿನ ಆಫರ್ ಅನ್ನ ಒಪ್ಪಿಕೊಳ್ಳದೆ ಬೇರೆ ದಾರಿಯೇ ಇರಲಿಲ್ಲ. ಹಾಗಾಗಿ ಮನೆ ಅಳಿಯನನ್ನ ಕಂಡವರ ಅಂಗಳಕ್ಕೆ ತಳ್ಳಲೇಬೇಕಾಯಿತು. ಒಟ್ನಲ್ಲಿ ಇದಂತೂ ಸತ್ಯ, dk ಸುರೇಶ್ರನ್ನ ಸೋಲಿಸುವ ಮೂಲಕ dk shivakumar vokkaliga ಸಮುದಾಯದಿಂದ ಮತ್ತೋರ್ವ ಸಿಎಂ ಆಗುವ ಅವಕಾಶವನ್ನ ತಪ್ಪಿಸಬೇಕು ಅನ್ನೋದೇ ದೇವೇಗೌಡರ ಫ್ಯಾಮಿಲಿಯ ಲೆಕ್ಕಾಚಾರ. ಇಲ್ಲದೆ ಹೋಗಿದ್ರೆ ಇಷ್ಟವೇ ಇಲ್ಲದ ಮಂಜುನಾಥ್ ಅವರನ್ನ ಅವರ ಮಡದಿಯ ಅಂದ್ರೆ ದೇವೇಗೌಡರ ಮಗಳ ಅಸಮ್ಮತಿಯ ನಡುವೆಯೂ ಹೀಗೆ ಬೀದಿ ರಾಜಕಾರಣಕ್ಕೆ ಎಳೆದು ತರ್ತಿರ್ಲಿಲ್ಲ. ಅವರ ಮೇಲೆ, ಅವರ ವಿದ್ವತ್ ಮತ್ತು ಸೇವಾ ಮನೋಭಾವದ ಮೇಲೆ ಅಭಿಮಾನ ಇದ್ದಿದ್ರೆ modi ಅವ್ರಿಗೆ ಹೇಳಿ ರಾಜ್ಯಸಭಾ ಸದಸ್ಯರನ್ನಾಗಿ ನಾಮನಿರ್ದೇಶನವನ್ನಾದರೂ ಮಾಡಿಸ್ತಾ ಇದ್ರು. ಈಗ ತಮ್ಮ ಸ್ವಾರ್ಥಕ್ಕೋಸ್ಕರ ಆ ಮೃದು ಸ್ವಭಾವದ ವ್ಯಕ್ತಿಯನ್ನ ರಾಜಕೀಯ ದಾಳವಾಗಿ ಬಳಸ್ಕೊಳ್ಳೋಕೆ ಮುಂದಾಗಿದ್ದಾರೆ. ಇದು ಪಕ್ಕಾ ಪೊಲಿಟಿಕಲ್ ಗೇಮ್. vokkaliga ಸಮುದಾಯದ dk shivakumar ಏಳಿಗೆಗೆ ಅಡ್ಡಗಾಲು ಹಾಕಬೇಕು ಅಂತಾನೆ ಗೌಡ್ರು ಹೆಣೆದಿರುವ ಜೇಡರ ಬಲೆ. DK brothers ರಣತಂತ್ರದ ಮುಂದೆ ಎಷ್ಟರ ಮಟ್ಟಿಗೆ ಫಲ ಕಾಣುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.